ಹುಕ್ಕೇರಿ ತಾಲೂಕು ರಾಮಲಿಂಗೇಶ್ವರ ಡೊಳ್ಳಿನ ಸಂಘ ಸಾಕಿನ ಸುಲ್ತಾನಪುರ ಗ್ರಾಮದಿಂದ ನಾವಾದ್ರೂ ಕೂಡ ಇವತ್ತಿನ ದಿವಸ ಬಂದದ್ದಾಗ್ಯದ.
ಸಂಘ ಹೌದ್ ಹೌದ್ರಿಪ್ಪ.
ಜ್ಞಾನಿಗಳಾಗಿರ್ತಕ್ಕಂಥವ್ರ ಮಾತಿನೊಳಗೊಂದು ಮಾತು ಹೇಳಿದ್ರು, ಜಗತ್ತಿನಾಗ ಎಲ್ಲ ಬಲ್ಲವರಿಲ್ಲ, ಬಲ್ಲವರಿದ್ರು ಬಾಳೆಲ್ಲ, ಬಲವಿದ್ರು ಬಲವಿಲ್ಲ, ಸಾಹಿತ್ಯ ಸರ್ವರಿಗೆ ಒಲದಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಏನ್ ಹೇಳ್ಯಾರು? ಹೇಳ್ಯಾರ ಹೇಳ್ಯಾರ ಮಾತ.
ಜಗತ್ತಿನ್ಯಾಗ 18 ಪುರಾಣ, 4 ವೇದ, 6 ಶಾಸ್ತ್ರ, 108 ಉಪನಿಷತ್ತು ಭೂಮಿ ಮ್ಯಾಲ ಓದ್ಕೊಂಡವ್ರು ಯಾರು ಇಲ್ಲ.
ಓದ್ಕೊಂಡ್ರು ಕೂಡ
ಈ ಭೂಮಿ ಮ್ಯಾಲ ಇರ್ಲಿಕ್ಕೆ ಜಾಗವಿಲ್ಲ ಅಂತಕ್ಕಂಥ ಮಾತವನ್ನು ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರು.
ಅರಜೋಡಿ ಕಲಾವಂತರಂಗ 18 ಪುರಾಣಗಳನ್ನ ಒಂದು ಸಾಲು ಬಿಡಲ್ದೆ, ಒಂದು ಅಕ್ಷರ ಬಿಡಲ್ದೆ, ಒಂದು ಫುಲ್ ಪಾಯಿಂಟ್ ಬಿಡಲ್ದೆ, ಒಂದು ಕಾಮ ಬಿಡಲ್ದೆ ಓದ್ಕೊಂಡವರು ನಾವೇನು ಅಲ್ಲ, ಅಜ್ಞಾನಿ ಬಾಲಕರ ಸಂಘ.
ಒಂದ ದೀರ್ಘ ಬಿಡಿಂದ
ಹಾಡವನ್ನ ಕೇಳಬೇಕಂದ್ರೆ ಬಹಳ ಆತುರತೆಯಿಂದ ಬಂದ ಕೂಡತಕ್ಕಂತ ಎಲ್ಲಾ ನನ್ನ ತಾಯಿ ತಂದೆಗಾತು, ಗುರು ಹಿರಿಯರಿಗಾತು, ಅಕ್ಕ ತಂಗಿಯರಿಗಾತು, ಅನ್ನ ತಮ್ಮಂದಿರಿಗಾಯ್ತು, ಪರ ಊರಿಂದ ಬಂದಿರತಕ್ಕಂತ ಕಲಾಭಿಮಾನಿಗಳಿಗೆ ಆಯ್ತು, ಕಲಾ ರಸಿಕರಿಗೆ ಆಯ್ತು, ಸರಜೋಡಿ ಆಡುವಂತ ಒಂದು ದೊಡ್ಡ ಕಲಾವಂತರಿಗೂ ಆಯ್ತು.
ಯಾರಪ್ಪ? ಆಯ್ತು.
ಇವತ್ತು ನನ್ನ ಪರವಾಗಿ, ನನ್ನ ಮ್ಯಾಯನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ, ಹೌದಲ್ಲ, ಎರಡೂ ಮೇಳಕ್ಕೊಬ್ಬರ ನಿರ್ಣಾಯಕರು ಬೇಕಂತ ತಿಳ್ಕೊಂಡು ಯಾವ ಇದೇ ಗ್ರಾಮದ ಶ್ರೇಷ್ಠ ಕಲಾವಿದರಾಗಿರ್ತಕ್ಕಂಥವ್ರು, 18 ಪುರಾಣಗಳ ಪಂಡಿತರಾಗಿರ್ತಕ್ಕಂಥವ್ರು, ಹೆಣ್ಣ ಹಾಡವರ ಸಂಗಾಟ ಹೆಣ್ಣ ಮಾತಾಡಕ್ಕೂ ಸೈ, ಗಂಡ ಹಾಡವರ ಸಂಗಾಟ ಗಂಡ ಬೆಳೆಸುವುದಕ್ಕೂ ಸೈ, ನಿಪುಣ್ಯಾಳದ ಹುಲಿ ರಾಯಬಾಗದ ಹುಲಿ ಅನಿಸಿಕೊಂಡಿರ್ತಕ್ಕಂಥ ಒಂದು ನನ್ನ ಅಣ್ಣನ ಸ್ವರೂಪರಾಗಿರ್ತಕ್ಕಂಥವ್ರು ಇದೇ ನಿಪನಾಳ ಗ್ರಾಮದ ನಮ್ಮ ಹನುಮಂತನವರು ಕಮಿಟಿ ನಿರ್ಣಾಯಕರಾಗಿ ಬಂದಾರ.
ಹೌದ್ ಹೌದ್ರಿಪ್ಪ. ಏನ್ ಮಾಡ್ಯಾರು? ಸೈ. ಯಾರಪ್ಪ? ಬಂದಾರ ಬಂದ.
ಅವರಿಗಾದ್ರೂ ಕೂಡ ಇವತ್ತು ನನ್ನ ಪರವಾಗಿ, ನನ್ನ ಮ್ಯಾಯನ ಪರವಾಗಿ ಮತ್ತೊಮ್ಮೆ ಇನ್ನೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ.
ನಮಗೊಂದು ಇರ್ಲಿಪ್ಪ, ದೊಡ್ಡ ಗುರುಗಳಿಗೆ ಸಾರದ ಒಂದು ನಮಸ್ಕಾರ.
ಹೌದಿಲ್ಲ,
ನಿಪುಣ್ಯಾಳ ಗುರುಗಳು ಹೆಂಗಂದ್ರೆ ಒಂದ್ರ ನೋಟ್ ಇದ್ದಂಗ ಅವ್ರ ಮ್ಯಾಲ ಹಾರಿಸಿ ಬೇಕಾರೆ ದಬ್ಬಾರ ಬೀಳ್ತಾರೋ, ಬೇಕಾದ್ರೆ ಚಿತ್ತಾರ ಬೀಳ್ತಾರೆ, ಯಾವ ಯಾರ ಒಂದ್ ಆಗತೈತೆ.
ರಾಜರೇ ರಾಜರೇ ಆಗತಾರ, ಬೇಕಾದ್ರೆ ರಾಣಿಯರ ಆಗತಾರ.
ಹೌದಾ?
ಹೌದಿಲ್ಲ?
ಹೌದಾ?
ಅದಕ್ಕಾಗಿ ಯಾಕಪ್ಪ ಅಂತ ಕೇಳಿದ್ರ, ಈ ನಿಪನಾಳ ಗ್ರಾಮದೊಳಗ ಗಜಾನನನ ಉತ್ಸವದ ನಿಮಿತ್ತವಾಗಿ ಇಲ್ಲಿ ಕೂಡಿರ್ತಕ್ಕಂಥ ಕಾರ್ಯಕ್ರಮ, ಇಲ್ಲಿ ಕೂಡಿರ್ತಕ್ಕಂಥ ದೈವ ಕಟ್ಟೆಕೊಂಡಾಗಬಾರದು.
ಯಾಕ್ರಿಪ್ಪ? ಏನ್ ಮಾಡ್ಯಾರು? ಮತ್ತೆ ಯಾರಿಗೂ ಗೊತ್ತಾಗ್ಬೇಕಾಗೈತಿ.
ಇಲ್ಲಿ ಕೇಳಾಕ ಬರದವರು ಆಯ್ತು, ಎಷ್ಟೋ ಮಂದಿ ಬ್ಯಾರೆ ಬೇರೆ ಜಿಲ್ಲಾ, ಬ್ಯಾರೆ ಬೇರೆ ತಾಲೂಕ, ಬ್ಯಾರೆ ಬೇರೆ ಗ್ರಾಮದೊಳಗ,
ಬ್ಯಾರೆ ಬ್ಯಾರೆ ಊರಾಗ
ಬ್ಯಾರೆ ಬೇರೆ ಊರೊಳಗ ಎಷ್ಟೋ ಮಂದಿ ಕಲಾವಿದರಾಗಿರ್ತಕ್ಕಂಥವ್ರು ಹೆಂಗ ಹಾಡಿಕೆ ಅದು ಅನ್ನತಕ್ಕಂಥದ
ಅಲ್ಲೇ ಮನ್ಯಾಗ ಕೂತು ನೋಡುದು.
ಅಲ್ಲೇ ಮನೆಯಾಗ ಕುಂತ ನೋಡೋದು. ಯಾಕಂದ್ರೆ ಟೆಕ್ನಾಲಜಿ ಬಹಳ ಮುಂದುವರೆದದ ಈಗ.
ಹೌದೌದು, ನಮ್ಮ ಮನ್ಯಾಗ ಬಂದಾರ ಮೇಷರಂಗ.
ಹೌದಲ್ಲ? ಯಾಕಂದ್ರೆ ಯೂಟ್ಯೂಬ್ ಅದ ಕಿಂಗ್ ಅನಿಸಿಕೊಂಡಿರ್ತಕ್ಕಂಥವ್ರು ನಮ್ಮ ಮೂರು ಮಂದಿ ಅನ್ನಾರ ತ್ರಿಮೂರ್ತಿಗಳಿಗೆ ನನ್ನ ಪರವಾಗಿ, ನನ್ನ ಮ್ಯಾಣ ಪರವಾಗಿ ನಮಸ್ಕಾರಗಳನ್ನು ಸಲ್ಲಿಸಿ, ಯಾಕಪ್ಪ ಅಂತ ಕೇಳಿದ್ರೆ ಹಾಡಿಕೆ ಅವರು ಬೆಳಿಬೇಕಾಗಿತ್ತಂದ್ರ ಮೂಲ ಕಾರಣನೇ ನಮ್ಮ ಯೂಟ್ಯೂಬ್ ಅಣ್ಣವರು.
ಹೌದು ಹೌದಾ?
ಹೌದಲ್ಲ?
ಹೌದೌದು.
ಹ್ಯಾಂಗ ಎಲ್ಲಿ ಜಗಳ ಆದ್ರು ಅವರೇ ಎಲ್ಲಾರು ಹೋಗಿ ಮುಟ್ಸವ್ರು, ಒಂದು ಚಲೋ ವಿಷಯ ಇದ್ರು ಅವರೇ ಮುಟ್ಸವ್ರು,
ಒಂದ್ ಕೆಟ್ಟಿದ್ರು ಅವರೇ ಮಿರ್ಸವ್ರು.
ಏನಿದ್ರು ಅವರೇ ಮುಟ್ಸವ್ರು ಅವ್ರು.
ಹೌದೌದು.
ಎಲ್ಲ ಅವ್ರಿಗೆ ಬಿಟ್ಕೊಟ್ಟಿವಿ ನಾವು.
ಹಾ, ಎಲ್ಲ ಕುಂಬಳಕಾಯಿ ನಿಮ್ಮ ಕೈಯಾಗೈತಿ, ಕುಡುಗೋಲು ನಿಮ್ಮ ಕೈಯಾಗೈತಿ, ಹೆಂಗ್ ಕೊಯ್ತ್ರಿ ಕೊಯ್ರಿ,
ಹೌದಿಲ್ಲ? ಹ್ಯಾಂಗ್ ಬೈತ್ರಿ ಕೊಯ್ರಿ, ಹ್ಯಾಂಗ್ ಏನ್ ಮಾಡ್ತೀರಿ ಮಾಡ್ರಿ.
ಹೌದಾ?
ಆದ್ರ ದಯವಿಟ್ಟು ಒಂದು ಮಾತದ, ಯಾಕಪ್ಪ ಅಂತಂದ್ರ ಹಾಡಿಕೆ ಒಳಗ ಒಂದು ಒಳ್ಳೇದು ಬರ್ತದ, ಒಂದು ಕೆಟ್ಟದು ಬರ್ತದ.
ಏನೈತಿ? ಬರ್ತದ ಬರ್ತದ.
ಒಂದು ಸ್ವಲ್ಪ ಕೆಟ್ಟದ ಅಂತಕ್ಕಂಥ ತೆಗೆದಿಟ್ಟು ಒಳ್ಳೇದಿಟ್ರೆ ಚಲೋ.
ಯಾಕಂದ್ರ ಸುಮ್ಮಕೊಂಡು ಕೆಲಸ ನೀ ಮಾಡಿ, ನಮ್ ಕೆಲಸ ನಾವ್ ಮಾಡ್ತೇವೆ.
ಯಾಕಂದ್ರ ಹೌದಿಲ್ಲ?
ನಮಗ್ ಗೊತ್ತೈತಿ ಏನ್ ಮಾಡ್ಬೇಕು ಅನ್ನೋದು.
ಯಾಕೋ
ಅಲ್ಲಿ ಕಾಕ ನನಗ್ ಕೈ ಮಾಡಕತ್ತಾನ ಕಂಬಳಿ ಹೊತ್ಕೊಂಡು.
ಇಲ್ಲ, ಯಾಕಂದ್ರ ಮಾತಾಡೋ ಬಾಳ ಆಗ್ಬೇಡ ಅಂತ ಹೇಳ್ತಾರ.
ಹಾ ಹಾ,
ನೀ ಯಾಕೆ ಸಿಟ್ಟು ಬರ್ತೀವ್ರಿ ಪಾಪ?
ಹೌದು. ಓರಿ ಹೆಂಗಪ್ಪ?
ಹಾ ಸರಿಯಪ್ಪ.
ಯಪ್ಪ, ನೀವು 20 ನಿಮಿಷ ಕೊಟ್ರೆ ಹಾಡ್ತೇವೆ, ನೀವು 10 ನಿಮಿಷ ಕೊಟ್ರೆ ಹಾಡ್ತೇವೆ ನಾವು.
ಏ ನೀ ಹಿಂಗ್ಯಾಕ್ ಮಾಡ್ತೀವಿ ಇವತ್ತು? ಏನಾಗಿತ್ತು ನಿಂಗಿದ್ದು
ಇಲ್ಲ ಕಾಕ ನೋಡ ನಂಗ ಆಗದ.
ಗಪ್ಪ ಹಂಗ್ಯಾಕ್ ಮಾಡ್ತೀಯೇನ? ಯಾಕಂದ್ರ ಆ ಹೆಣ್ಮಕ್ಳಿಗೆ ಒಂದು ಹಾಗೆ ಸಿಟ್ಟು ಬರ್ತೈತೆ ಅಂದ್ರ ಗಂಡ ಮಕ್ಳಿಗೆ ಸಿಟ್ಟು ಬರಬಾರ್ದು ಹೊಟ್ಟೆ.
ಹಾ, ಹೌದೌದು.
ಅದು ಏನ್ ಬಂದ್ರೆ ಹೊಟ್ಟೆ ಕೂಲಾಗಿ, ಯಾಕಂದ್ರೆ ಎಲ್ಲಾ ಸಾಲ್ವ್ ಮಾಡ್ತಿರ್ಬೇಕು.
ಹಾ ಹಾ, ಹೌದಾ
ಹೌದಲ್ಲ? ಅದಕ್ಕೆ ಯಾಕಪ್ಪ ಅಂತಂದ್ರ ಸಿಟ್ಟು ಬರ್ಲಕ್ ಹೋಗ್ಬೇಡ.
ಹೌದಾ?
ಯಾಕಂದ್ರೆ ಕೂಡಿರ್ತಕ್ಕಂಥ ದೈವಕ್ಕೊಂದು ಕಿವಿ ಮಾತು ಇರ್ತೈತಿ.
ಏನ್ ಹೇಳ್ಬೇತಿ?
ಸತತವಾಗಿ ನಿನ್ನೆ ಹಗಲಿ, ನಿನ್ನೆ ರಾತ್ರಿ, ಇವತ್ತು ಹಗಲಿ, ಹೊಳ್ಳಿ ಮತ್ತೆ ಇವತ್ತು ರಾತ್ರಿ ಹಾಡಿ ಮತ್ತೆ ನಾಳೆ ಹಗಲೊತ್ತು ಮತ್ತೆ ಕಾರ್ಯಕ್ರಮ ಐತಿ.
ಹಾ ಹಾ, ಐತಿ.
ಯಾಕಪ್ಪ ಅಂತ ಕೇಳಿದ್ರೆ ದಿನ ಒಂದು ಊರಿಗೆ ಹೋಗಿ ದಿನ ಒಂದು ತರ ನೀರು ಕುಡಿದು ದಿನ ಒಂದು ತರ ಊಟ ಮಾಡಿ ಯಾಕಪ್ಪ ಅಂತಂದ್ರೆ ಈಗ ಸತತವಾಗಿ ಹಗಲಿ ರಾತ್ರಿ ಅನ್ಲಾರ್ದೆ 2-3 ದಿನದಿಂದ ಸತತವಾಗಿ ಹಗಲಿ ರಾತ್ರಿ ಬಿಡ್ಲಾರ್ದೆ ದಿನಂಪ್ರತಿ ಕಾರ್ಯಕ್ರಮಗಳು ನಡೆದಾವ.
ಮಾಡಿ. ಹಾ ಹಾ ಹಾ, ಏನ್ ಪುಕ್ಕಟೇನ್ ಹಾಡಿಲ್ಲ ನಿಮ್ಮ ಮನೆಕ್ 15 16 ಬಿಡ್ದಾರ ಅವ್ರ.
ಮಗನ ರೊಕ್ಕ ತಗೊಂಡೋಗ್ರೆ ಸೂರ್ಯ ಯಾರು ಕೊಡ್ತಾರನು?
ಅದ ಭಗವಂತ ಕೊಟ್ಟದ್ದದ.
ಹೌದಲ್ಲ?
ಹಾ ಹಾ,
ಅದಕ್ಕಾಗಿ ಯಾಕಪ್ಪ ಅಂತ ಕೇಳಿದ್ರ ಹಾಡುವಂತ ಹಾಡಿನೊಳಗಾಯ್ತು, ಮಾತಾಡುವಂತ ಮಾತಿನೊಳಗಾಯ್ತು, ಬರೆದಿರ್ತಕ್ಕಂತ ಸಾಹಿತ್ಯದೊಳಗಾಯ್ತು, ಲೋಪದೋಷಗಳಾದ್ರೂ ಕೂಡ ತಪ್ಪವನ್ನ ಬದಿಗೊತ್ತಿ ಒಪ್ಪುವಂತಕ್ಕಂಥದನ್ನು ಒಪ್ಪಿಕೊಂಡ ಇವತ್ತು ನಿಮ್ಮ ಮನೆಯ ಮಕ್ಕಳು ತಪ್ಪು ಮಾಡ್ರಿ ಹ್ಯಾಂಗ ಉಡಿಯಾಗ ಹಾಕೊಂಡು ಜಪಾನ ಮಾಡ್ತೀರಿ?
ಆಯ್ತು. ಹಾ ಹಾ, ಮಾಡ್ತೀರಿ.
ಎರಡೂ ಮಕ್ಕಳ ನಿಮ್ಮ ಮನೆಯ ಮಕ್ಕಳ ಅಂತ ತಿಳ್ಕೊಂಡು ಉಡಿಯಾಗ ಹಾಕೊಂಡು ಜಪಾನ ಮಾಡ್ತೀರಿ ಅಂತಕ್ಕಂಥ ಆತ್ಮವಿಶ್ವಾಸ ನಿಮ್ಮ ಬಲ್ಲೆ ಕೆಟ್ಟು ಬಹಳ ಹಾಡುವಂತ ಅವಶ್ಯಕತೆ ಇಲ್ಲ, ಮಾತನಾಡುವಂತ ಅವಶ್ಯಕತೆ ಇಲ್ಲ.
ಹಾ ಹಾ, ಗೊತ್ತು. ಏನೇನು
ಒಂದು ಎರಡೇ ಎರಡು ಸತ್ಯ ಸುಂದರವನ್ನ ಹಾಡಿ ಚಾನ್ಸ್ಕೊಂಡು.
ಸರದೋಡಿ ಕಲಾವಂತರಿಗೆ. ಹಾ.